ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿಂದು ಮಾಜಿ ಸಚಿವ ಜಿ. ಕರುಣಾಕರ ರೆಡ್ಡಿ ನೇತೃತ್ವದಲ್ಲಿ ಹೋಬಳಿಗೊಂದು ಮೆಕ್ಕೆಜೋಳ, ಭತ್ತದ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಜರುಗಿತು. ಜಮಾಯಿಸಿದ್ದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಹಿರೇಕೆರೆ ವೃತ್ತದಿಂದ ಆರಂಭವಾದ ಪ್ರತಿಭಟನಾ ರ್ಯಾಲಿ ಡಾ. ಬಿ. ಆರ್. ಅಂಬೇಡ್ಕರ್ ವೃತ್ತಕ್ಕೆ ಅಂತ್ಯಗೊಂಡಿತು.
ಇವತ್ತು ನಮ್ಮ ಅಧ್ಯಕ್ಷ ಹೇಳಿದಂಗೆ ಕೇಂದ್ರ ಸರ್ಕಾರ ರೈತರಿಗೆ ನೆರವಿಗಾಗಿ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಆಗ್ತಾ ಇದೆ. ಹಿಂದೆ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೂಡ ನಾಲ್ಕು ಸಾವಿರ ರೂಪಾಯಿ ನಾವು ದುಡ್ಡು ಹಾಕ್ತಾ ಇದೀವಿ. ಆದ್ರೆ ಇವತ್ತು ಈ ಸರ್ಕಾರ ಅದನ್ನು ನಿಲ್ಲಿಸಿದೆ. ಅದೇ ರೀತಿಯಲ್ಲಿ ಹಾಲಿಗೆ ಒಂದು ಬೆಂಬಲ ಬೆಲೆ ಐದು ರೂಪಾಯಿ ಕೂಡ ಕೊಡೋದು ನಿಲ್ಲಿಸಿದ್ದಾರೆ. ಇವತ್ತು ಈರುಳ್ಳಿ ಅಧಿಕಾರಿಗಳು ಹೇಳ್ತಾರೆ ಒಂದು ಮುಕ್ಕಾಲು ಎಕರೆ ನಷ್ಟ ಆಗಿದೆ ಅಂತೇಳಿ. ನಾಲ್ಕು ಸಾವಿರ ಎಕರೆಯಲ್ಲಿ ಈರುಳ್ಳಿ ಬೆಳೆದಿದ್ದಾರೆ. ಸುಮಾರು ಹೆಚ್ಚು ಕಡಿಮೆ ನಾನು ಒಂದು ಹೊಲಕ್ಕೆ ಭೇಟಿಯಾಗಿದ್ದೆ ಮೈದೂರಲ್ಲಿ. ಎಲ್ಲ ಈರುಳ್ಳಿಯನ್ನ ಹೊಲದಲ್ಲೇ ಅವ್ರು ಬಿಸಾಕ್ಬಿಟ್ಟಿದ್ದಾರೆ ರೈತರು. ತಗೊಂಡು ಹೋಗ್ಲಿಕ್ಕೆ ಬಾಡಿಗೆ ಕೂಡ ನಮ್ಗೆ ದುಡ್ಡು ಬರಲ್ಲ ಅಂತೇಳಿ. ಕಳೆದ ಹಿಂದಿನ ನಮ್ಮ ಸರ್ಕಾರ ಅವಧಿಯಲ್ಲಿ ಅದು ಈರುಳ್ಳಿ ನಷ್ಟ ಆಗಿರ್ಲಿ, ಯಾವುದೇ ಬೆಳೆ ನಷ್ಟ ಆಗಿರ್ಲಿ, ಅದಕ್ಕೆ ಪರಿಹಾರ ಕೊಟ್ಟಿದ್ವಿ. ಇವತ್ತು ಯಾವೊಂದು ಅಧಿಕಾರಿ ಹೋಗಿ ಆ ನಷ್ಟ ಪರಿಶೀಲನೆ ಮಾಡಿ ದಾಖಲೆ ಮಾಡೋ ಕೆಲಸ ಮಾಡ್ತಾ ಇಲ್ಲ. ಇದು ತಕ್ಷಣ ಈರುಳ್ಳಿ ಬೆಳೆದಂತ ರೈತರಾಗಿರ್ಲಿ, ಮೆಕ್ಕೆಜೋಳ ಆಗಿರ್ಲಿ, ನಷ್ಟ ಹೋದಂತ ರೈತರಿಗೆ ಅವರು ದಾಖಲೆ ಮಾಡಿ ಅವ್ರಿಗೆ ಪರಿಹಾರ ಕೊಳ್ಳೇಬೇಕು. ಇವತ್ತು ಸುಮಾರು ನಾವು ಒಂದು ಹದಿನೈದು ದಿನದಿಂದ ನೋಡ್ತಾ ಇದೀವಿ. ಅದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಕೂಡ ಕುರ್ಚಿ ನಿನಗೆ ನನಗೆ ಅಂತ ನಡೀತಾ ಇತ್ತು. ಇತ್ತೀಚೆಗೆ ಬಹಳ ಜಾಸ್ತಿ ಆಯ್ತು. ಆದ್ರೆ ನಿಮ್ ಕುರ್ಚಿ ಕಿತ್ತಾಟ ಕಿತ್ಕೊಂಡ್ರೆ ನೀವು ಮಾಡ್ಕೊಳ್ರಿ. ಆದ್ರೆ ಇವತ್ತು ರೈತರ ನೆರವು ನೀವು ಬರ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.
ಇವತ್ತು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತೇಳಿ ಇವತ್ತು ಹತ್ತು ಸಾವಿರ ಕೂಡ ಹೆಚ್ಚಿಗೆ ಮಾಡಕ್ ಆಗ್ತಿಲ್ಲ ಈ ಸರ್ಕಾರಕ್ಕೆ. ಅದಕ್ಕೆ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ, ತಕ್ಷಣವೇ ನಿಮ್ಮ ಕುರ್ಚಿ ಕಿತ್ತಾಟವನ್ನ ಬದಿಗಿಡ್ರಿ, ರೈತರ ಸಂಕಷ್ಟಕ್ಕೆ ಆ ಧಾವಿಸ್ರಿ ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್.